ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಇಲ್ಲಿ ನಾನು ಯಾವುದೇ ರೀತಿ ಆಪ್ಷನ್ಸ್, ಕ್ರಿಸ್ಟಲ್ಸ್ ಏನೂ ಕೊಡ್ತಾ ಇಲ್ಲ. ಜಸ್ಟ್ ನಾನು ಪೈಲ್ 1, ಪೈಲ್ 2 ನಂಬರ್ಸ್ ಇಟ್ಟಿದ್ದೀನಿ. ಸೊ ಪೈಲ್ 1 ಅಲ್ಲಿ 1 to 15 numbers ಇದೆ ಅಂಡ್ ಪೈಲ್ 2 ನಲ್ಲಿ 16 to 31 ವರೆಗೂ ನಂಬರ್ಸ್ ಇದೆ. ನಿಮ್ಮ ಪಾರ್ಟ್ನರ್ ಅವರ ಡೇಟ್ ಆಫ್ ಬರ್ತ್ನ ಚೂಸ್ ಮಾಡಿ ಈ ಒಂದು ವಿಡಿಯೋನ ನೋಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್, ನೀವು ಕರೆಂಟ್ಲಿ ಯಾರ ಜೊತೆಗಿದ್ದೀರಾ, ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿಯ ಡೇಟ್ ಆಫ್ ಬರ್ತ್ನ ಚೂಸ್ ಮಾಡಿ ನೀವು ಈ ಒಂದು ವಿಡಿಯೋನ ನೋಡ್ಕೊಳ್ಬೇಕು. ಸೊ ಸಪೋಸ್ ನಿಮ್ಮ ಪಾರ್ಟ್ನರ್ 1 ನಂಬರಲ್ಲಿ ಹುಟ್ಟಿದ ಅಂದ್ರೆ, 1ನೇ ತಾರೀಕಲ್ಲಿ ಹುಟ್ಟಿದ್ದಾರೆ ಅಂದ್ರೆ ಫಸ್ಟ್ ಪೈಲ್ನ ಚೂಸ್ ಮಾಡಿ. ಅಥವಾ ನಿಮ್ಮ ಪಾರ್ಟ್ನರ್ 31st ಅಲ್ಲಿ ಹುಟ್ಟಿದ್ದಾರೆ, ಡೇಟ್ ಆಫ್ ಬರ್ತ್ ಅವ್ರಿಗೆ 31st ಇದೆ ಅಂದ್ರೆ ಪೈಲ್ 2ನ ಚೂಸ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಪಾರ್ಟ್ನರ್ ಯಾವ್ಯಾವ ಡೇಟ್ ಅಲ್ಲಿ ಫಸ್ಟ್ ಡೇಟ್ ಬರುತ್ತಲ್ವಾ, ಆ ಒಂದು ಡೇಟ್ ಬಂದು ಅದು ತುಂಬಾನೇ ಕ್ಯಾಲ್ಕುಲೇಷನ್ಸ್ ಅಲ್ಲಿ ಬರುತ್ತೆ. ಸೊ ಹಾಗಾಗಿ ಫಸ್ಟ್ ಡೇಟ್ ಯಾವ್ದು ಇರುತ್ತೋ ಅದು ನಿಮಗೆ ಗೊತ್ತಿದ್ರೆ ಡೆಫಿನೆಟ್ಲಿ ಚೂಸ್ ಮಾಡಿ. ಸೊ ನಿಮ್ಮ ಪಾರ್ಟ್ನರ್ ಅವರ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂತ ಅಂದ್ರೆ ಪೈಲ್ 1, ಪೈಲ್ 2 ಅಂತ ಚೂಸ್ ಮಾಡಿ. ನಿಮಗೆ ಇದರಲ್ಲಿ ಯಾವ ಒಂದು ಪೈಲ್ನ ನೋಡಬೇಕು, ಯಾವ ಪೈಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಪೈಲ್ನ ಚೂಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಕರೆಂಟ್ಲಿ ಏನ್ ಥಾಟ್ಸ್ ಇಟ್ಕೊಂಡಿದ್ದಾರೆ, ಅವರ ಒಂದು ಆಲೋಚನೆಗಳೇನು ಸದ್ಯದ ಪರಿಸ್ಥಿತಿನಲ್ಲಿ ನಿಮ್ಮ ಬಗ್ಗೆ ಅನ್ನೋದು ಇರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಸದ್ಯದ ಪರಿಸ್ಥಿತಿನಲ್ಲಿ ಅವರ ಬಗ್ಗೆ ನೀವು ಏನ್ ಥಾಟ್ಸ್ ಇಟ್ಕೊಂಡಿದ್ರ ಅಥವಾ ನಿಮ್ಮ ಪರ್ಸನ್ ಏನ್ ಥಾಟ್ಸ್ ಇಟ್ಕೊಂಡಿದ್ದಾರೆ, ಸದ್ಯದ ಆಲೋಚನೆಗಳು ಏನು ನಿಮ್ಮ ಪಾರ್ಟ್ನರ್ದು ನಿಮ್ಮ ಮೇಲೆ ಈ ಒಂದು ಕನೆಕ್ಷನ್ ಅಲ್ಲಿ ಅನ್ನೋದನ್ನ ತಿಳ್ಕೊಳ್ಳೋಣ. So let's begin. So bottom of the card Hanged Man ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, so bottom of the card ನಂಗೆ ಹ್ಯಾಂಗ್ಡ್ ಮ್ಯಾನ್ ಕಾಣಿಸ್ತಾ ಇದೆ. Okay, and we have 3 of Swords also. Okay, yes, 3 of Cups, 6 of Swords and ಅದ್ರ ಜೊತೆಗೆ we have 10 of Swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಕರೆಂಟ್ಲಿ I think ನೀವಿಬ್ರು ಸಪ್ರೇಷನ್ ಅಲ್ಲಿ ಇರ್ಬೋದು ಅಥವಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರ್ಬೋದು ಅಥವಾ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇರ್ಬೋದು.
ಅಥವಾ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ರೂ ಕೂಡ ನಿಮ್ಮ ಜೊತೆಗೆ ನಿಮ್ಮ ಪಾರ್ಟ್ನರ್ ಸರಿಯಾಗಿ ಮಾತಾಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇದ್ದಾರೆ, ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ಒಂದು ಫಸ್ಟ್ ಪೈಲ್ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. Because ನನಗೆ 3 of Swords, 6 of Sword, 10 of Swords ಇರೋದ್ರಿಂದ ನಿಮ್ಮ ವ್ಯಕ್ತಿ ಕರೆಂಟ್ಲಿ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಅವರ ಮನಸ್ಥಿತಿ ಸರಿಯಾಗಿಲ್ಲ ನಿಮ್ಮ ಜೊತೆಗೆ ಮಾತಾಡೋದಿಕ್ಕೆ, ಒಂದು ಕನೆಕ್ಷನ್ ನ ಕಂಟಿನ್ಯೂ ಮಾಡೋದಿಕ್ಕೆ ಈ ಒಂದು ವ್ಯಕ್ತಿಯ ಮನಸ್ಥಿತಿ ಸರಿಯಾಗಿಲ್ಲ. ಯಾಕೆಂತ ಅಂದ್ರೆ ಮೇ ಬಿ ಅವರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಅಲ್ಲಿ ಇರ್ಬೋದು. ಮೇ ಬಿ ಒಂದು ವ್ಯಕ್ತಿಗೆ ತುಂಬಾನೇ, ನನಗೆ I am strongly getting that energy, ಈ ಒಂದು ವ್ಯಕ್ತಿಗೆ ಸದ್ಯಕ್ಕೆ ಅವರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ಗಳಿದೆ. ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಫ್ಯಾಮಿಲಿ ಇಶ್ಯೂಸ್ ನಡೀತಾ ಇರ್ಬೋದು, ಅಥವಾ ಫ್ಯಾಮಿಲಿಗಳಲ್ಲೇ ಜಗಳ ನಡೀತಾ ಇರ್ಬೋದು. ಈ ಒಂದು ವ್ಯಕ್ತಿ ಕಂಪ್ಲೀಟ್ ಆಗಿ ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಅಂತ ಅಂದ್ರೆ, ನನ್ಗೆ ನನ್ನ ಲೈಫಲ್ಲಿ ಯಾರು ಬೇಡ, ಈ ಒಂದು ರೀತಿನಲ್ಲಿ ಅವರ ಮೈಂಡ್ ಸೆಟ್ ತಲುಪಿದೆ ಅಂತ ಹೇಳ್ಬೋದು. Because ಅವರ ಫ್ಯಾಮಿಲಿನಲ್ಲಿ ಜಗಳ ಆಗ್ತಾ ಇರ್ಬೋದು, ಅಥವಾ ಅವ್ರು ಜಾಸ್ತಿ ಸಾಲ ಮಾಡ್ಕೊಂಡಿರ್ಬೋದು, ಅಥವಾ ಕೆಲಸದಲ್ಲಿ ಇದ್ರೂ ಕೂಡ ಈ ಒಂದು ವ್ಯಕ್ತಿ ಅವ್ರು ಅನ್ಕೊಂಡಂಗೆ ಅವ್ರ ಜೀವನ ನಡೀತಾ ಇಲ್ಲ, ಅಥವಾ ಮೇ ಬಿ ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್. ನನಗೆ ಜಾಸ್ತಿ ಇಂಟೆನ್ಷನ್ ಬರ್ತಿರೋದ್ರಿಂದ ಫ್ಯಾಮಿಲಿ ಇಶ್ಯೂಸ್ ಜಾಸ್ತಿನೇ ಇದೆ ಈ ಒಂದು ವ್ಯಕ್ತಿಗೆ. ಆ ಒಂದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲೋ ಒಂದ್ ಕಡೆ ಒಂದು ವ್ಯಕ್ತಿಗೆ ಸಪೋರ್ಟ್ ಮಾಡದೇ ಇರ್ಬೋದು, ಅಥವಾ ಅವ್ರು ಏನೇ ಮಾಡಿದ್ರು ಅವರ ಫ್ಯಾಮಿಲಿನಲ್ಲಿ ಪ್ರಾಬ್ಲಮ್ ಆಗ್ತಾ ಇರ್ಬೋದು. ಲೈಕ್ ಏನೋ ನೀನೇನು ಮಾಡ್ತಾ ಇಲ್ಲ, ನಮ್ಗೇನು ನೀನ್ ತಂದಾಗ್ತಾ ಇಲ್ಲ, ಈ ತರ ವಿಚಾರಗಳು ಡಿಸ್ಕಸ್ ನಡೀತಾ ಇರ್ಬೋದು. ಅಥವಾ ಅವ್ರ ಫ್ಯಾಮಿಲಿಗಳು ನಿಮ್ಮ ಪಾರ್ಟ್ನರ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಯಾವ್ದಕ್ಕೂ, ಸೊ ಜಗಳ ಮಾಡ್ತಾ ಇರ್ಬೋದು ಅನಾವಶ್ಯಕವಾಗಿ. ಅವರು ಇಬ್ರು ಮಧ್ಯೆ, ಅವರ ಫ್ಯಾಮಿಲಿಗಳ ಮಧ್ಯೆ ತುಂಬಾ ಜಗಳ ನಡೀತಾ ಇರ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಕಂಪ್ಲೀಟ್ ಆಗಿ ಅವರ ಮೈಂಡ್ ಸರಿಯಾಗಿಲ್ಲ, ಡಿಸ್ಟರ್ಬ್ ಆಗೋಗಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಮೇಲೆ ಡೆಫಿನೆಟ್ಲಿ ಮನಸ್ಸಿದೆ. ಸೊ ಅವರು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ. ಬಟ್ ಅಟ್ ಪ್ರೆಸೆಂಟ್ ಅವರ ಜೀವನದಲ್ಲಿ ಏನು ಕೂಡ ಸರಿಯಾಗಿಲ್ಲ. ಸೊ ಇದನ್ನ ಹೇಗೆ ಸರಿಪಡಿಸ್ಕೊಳ್ಳೋದು, ಇದರಿಂದ ಹೇಗೆ ಆಚೆಗೆ ಬರೋದು, ಎಲ್ಲ ಪ್ರಾಬ್ಲಮ್ಸ್ಗಳು ಇಂದ ಯಾವ ತರ ಅದನ್ನ ಫೇಸ್ ಮಾಡಿ ಹೀಲ್ ಆಗಿ ಅದನ್ನ ಹೇಗೆ ಎದುರಿಸೋದು, ಯಾವ ತರ ಸ್ಟೆಪ್ ತಗೊಳ್ಬೇಕು, ಇದ್ರ ಬಗ್ಗೆ ಒಂದು ವ್ಯಕ್ತಿ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಅವರ ಮನಸ್ಥಿತಿ ಯಾವ ತರ ಇದೆ ಅಂದ್ರೆ ಡೆಫಿನೆಟ್ಲಿ ಅವ್ರಿಗೆ ತುಂಬಾನೇ ಹರ್ಟ್ ಆಗಿದೆ, ಪೇಯ್ನ್ ಆಗಿದೆ ಅವರ ಫ್ಯಾಮಿಲಿ ಮೆಂಬರ್ಸ್ ಇಂದ ಅಥವಾ ಅವರ ಫ್ರೆಂಡ್ಸ್ ಇಂದ. ಸೊ ಅವರು ನಂಬಿದಂತ ವ್ಯಕ್ತಿಗಳೆಲ್ಲ ಇವ್ರಿಗೆ ಮೋಸ ಮಾಡಿರ್ಬೋದು, ಮೋಸ ಆಗ್ತಾ ಇರ್ಬೋದು ನಿಮ್ಮ ಪಾರ್ಟ್ನರ್ಗೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೊಳಕ್ ಆಗಲ್ಲ. ಕೆಲವೊಂದು ವಿಚಾರಗಳು ಏನಾಗುತ್ತೆ ಅಂದ್ರೆ ಕೆಲವೊಂದ್ಸತಿ ಅವರ ಒಂದು ಪ್ರೈವೇಟ್ ಟೈಮ್ ನ ಕೊಡ್ಬೇಕಾಗುತ್ತೆ. Because ಇಲ್ಲಿ ಮೇ ಬಿ ಅವ್ರ ಲೈಫಲ್ಲಿ ಅವ್ರಿಗೆ ಏನ್ ನಡೀತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಕರೆಂಟ್ಲಿ ನಿಮ್ಮ ವ್ಯಕ್ತಿ ಕಂಪ್ಲೀಟ್ ಆಗಿ ಬ್ಲ್ಯಾಂಕ್ ಆಗ್ತಾ ಇದಾರೆ. ಅವ್ರಿಗೆ ಏನ್ ಮಾಡೋದು, ಯಾವ ತರ ಸ್ಟೆಪ್ ತಗೊಳ್ಬೇಕು, ಯಾವ ತರ ನನ್ನ ಲೈಫಲ್ಲಿ ಎಲ್ಲ ಸರಿಪಡಿಸ್ಕೊಳ್ಳೋದು ಏನು ಕೂಡ ಗೊತ್ತಿಲ್ಲ. ಬಟ್ ಕಂಪ್ಲೀಟ್ಲಿ ಮೈಂಡು ಡೆಡ್ ಅಲ್ಲಿ ಇದೆ. ಅಂದ್ರೆ ಅವ್ರಿಗೇನ್ ಮಾಡಬೇಕು ಅನ್ನೋದು ಒಂದು ವ್ಯಕ್ತಿಗೆ ಕಲ್ಪನೆ ಕೂಡ ಇಲ್ಲ. ಬ್ಲ್ಯಾಂಕ್ ಆಗ್ತಾ ಇದಾರೆ, ಕನ್ಫ್ಯೂಸ್ ಆಗ್ತಾ ಇದಾರೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದಾರೆ. It doesn't mean ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗ್ತಾರೆ ಅಂತಲ್ಲ. ಸೊ ಖಂಡಿತ ಅವ್ರ ಲೈಫಲ್ಲಿ ಎಲ್ಲ ಸರಿ ಹೋದ್ಮೇಲೆ ನಿಮಗೆ ಟೈಮ್ ಕೊಡ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ. ಸೊ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ ಅವ್ರ ಕಡೆಯಿಂದ ನಿಮ್ಗೆ ಏನಾದ್ರೂ ಟೈಮ್ ಬೇಕು ಅಂದ್ರೆ, ಕಮಿಟ್ಮೆಂಟ್ ಬೇಕು ಅಂದ್ರೆ ವಿತಿನ್ 3 ಮಂತ್ಸ್ ಒಳಗಡೆ ಅವರು ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. I think ಈ ಒಂದು ವ್ಯಕ್ತಿ ಅವರ ಮನಸ್ಥಿತಿನ ಯಾರು ಕೂಡ ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋ ಒಂದು ರೀತಿನಲ್ಲಿ ಅವ್ರು ಯೋಚನೆ ಮಾಡ್ತಾ ಇದ್ರೆ. ಸೊ I think ಅವ್ರ ಲೈಫಲ್ಲಿ ಯಾವ್ದಾದ್ರು ಒಂದು ನಂಬಿಕೆ ಇದೆ, ಭರವಸೆ ಇದೆ ಅಂದ್ರೆ ಅದು ನಿಮ್ಮ ವಿಚಾರದಲ್ಲಿದೆ. ಸೊ ಹಾಗಾಗಿ ನನ್ನ ವ್ಯಕ್ತಿ ಇದ್ದಾರೆ, ನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಭರವಸೆನಲ್ಲಿ ಇರೋದಿಕ್ಕೆ ಅವ್ರ ಕೈಲಿ ಮಾತ್ರ ಸಾಧ್ಯ ಆಗತ್ತೆ. ಸೊ ಇದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ. But this person is someone who is always wants to be with you and ತುಂಬಾ ಪ್ರೀತಿ ಇದೆ ನಿಮ್ಮ ಮೇಲೆ, ತುಂಬಾ ಕೇರ್ ಇದೆ. ಸೊ ಬಟ್ ಇವಾಗ ಅವ್ರ ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ, ಈ ಒಂದು ಕನೆಕ್ಷನ್ ಅಲ್ಲಿ ಅವಾಯ್ಡ್ ಮಾಡಲೇಬೇಕಾದಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಬಟ್ it doesn't mean ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪೇ ಆಗಲ್ಲ ಅಂತ. ಈ ಒಂದು ವ್ಯಕ್ತಿ ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಜೊತೆ ಲೈಫ್ನ ಅಂದ್ರೆ ಖುಷಿಯಾಗಿ ನಿಮ್ಮನ್ನ ನೋಡ್ಕೊಳ್ಬೇಕು, ಲೈಫ್ನ ನಿಮ್ ಜೊತೆ ಎಂಜಾಯ್ ಮಾಡ್ಬೇಕು, ಸೆಲೆಬ್ರೇಟ್ ಮಾಡ್ಬೇಕು, ಎಲ್ಲಾ ಡ್ರೀಮ್ಸ್ ಇಟ್ಕೊಂಡಿದ್ದಾರೆ. ಈ ಒಂದು ವ್ಯಕ್ತಿ ತುಂಬಾ ಡ್ರೀಮ್ ಓರಿಯೆಂಟೆಡ್ ಪರ್ಸನ್. ಸೊ ಲೈಫಲ್ಲಿ ಏನೇ ಆಗ್ಲಿ ಅವರು ಡ್ರೀಮ್ ಮಾಡೋದನ್ನ, ಕನ್ಸ್ ಕಾಣೋದನ್ನ ಅವರು ಮರೆಯೋದಿಲ್ಲ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ I think ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. So definitely this person will come back to you. ಅವ್ರಿಗೆ ಸ್ವಲ್ಪ ಟೈಮ್ ಕೊಡಿ. ವಿತ್ ಇನ್ 3 ಮಂತ್ಸ್ ಒಳಗಡೆ, 3 ವೀಕ್ಸ್ ಒಳಗಡೆ ಅವರ ಲೈಫಲ್ಲಿ ಇರುವಂತ ಎಲ್ಲಾ ಕಮಿಟ್ಮೆಂಟ್ಸ್ ನ ಮುಗಿಸ್ಕೊಂಡು ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ. ಆ ಒಂದು ಕಮಿಟ್ಮೆಂಟ್ ಲೈಫ್ ಲಾಂಗ್ ಇರುತ್ತೆ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ಒಂದು ವ್ಯಕ್ತಿಗೆ ಸ್ವಲ್ಪ ಟೈಮ್ ಬೇಕಾಗಿದೆ. ಅವ್ರ ಲೈಫಲ್ಲಿ ಇರೋದು ಎಲ್ಲಾ ಕಮಿಟ್ಮೆಂಟ್ಸ್, ರೆಸ್ಪಾನ್ಸಿಬಿಲಿಟೀಸ್ ನ ತಗೊಂಡು ನಿಮ್ಮ ಲೈಫಲ್ಲಿ ಬರೋದಕ್ಕೆ it will take time. But ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ರೆ, ಕಮ್ಯುನಿಕೇಟ್ ಮಾಡ್ತಾ ಇಲ್ಲ ಅಂದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿ ವಿತ್ ಇನ್ 2-3 ಡೇಸ್ ಅಥವಾ 1 ವೀಕ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಕಮ್ಯುನಿಕೇಶನ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಅವರ ಸದ್ಯದ ಆಲೋಚನೆಗಳೇನಿದೆ, ಥಾಟ್ಸ್ ಏನಿದೆ ನಿಮ್ಮ ಬಗ್ಗೆ, ಒಂದು ಕನೆಕ್ಷನ್ ಅಲ್ಲಿ ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay okay okay. So bottom of the card Queen of Wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ, ಫೈವ್ ಆಫ್ ಕಪ್ಸ್ ಇದೆ, ಕ್ವೀನ್ ಆಫ್ ಸೋರ್ಡ್ಸ್ ಇದೆ, ಫೈವ್ ಆಫ್ ಸೋರ್ಡ್ಸ್ ಇದೆ, and I have Ace of Cups, Ace of Swords, Queen of Pentacle and ಅದ್ರ ಜೊತೆಗೆ Nine of Cups and Devil card. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಇವ್ರಿಗೆ ನಿಮ್ಮನ್ನ ಬಿಟ್ಟಿರೋದಕ್ಕೆ ಡೆಫಿನೆಟ್ಲಿ ಕಷ್ಟ ಆಗತ್ತೆ ಅಂತ ಹೇಳ್ತೀನಿ. But this person is can not live without you ಅನ್ನೋದು ಇವರ ಮೈಂಡಲ್ಲಿ ಇದೆ. ಸೊ ನನಗೆ Devil card, Queen of Wands ಬಂದಿರೋದ್ರಿಂದ I think I am strongly getting that energy. ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ there is a third party situation. ನನಗೆ ಎರಡು ಕ್ವೀನ್ ಕಾರ್ಡ್ ಬಂದಿದೆ, ಕ್ವೀನ್ ಆಫ್ ಸೋರ್ಡ್ಸ್ ಮತ್ತೆ Queen of Wands and Queen of Pentacles. ಮೂರು ಕ್ವೀನ್ ಕಾರ್ಡ್ ಬಂದಿರೋದ್ರಿಂದ ಕಂಟಿನ್ಯೂಸ್ ಆಗಿ I am strongly getting that energy. ಈ ಒಂದು ಕನೆಕ್ಷನ್ ಅಲ್ಲಿ there is a third party situation. ಒಂದು ಫೆಮಿನೈನ್ ಎನರ್ಜಿ ಕಾಣಿಸ್ತಾ ಇದೆ. ಫೆಮಿನೈನ್ ಎನರ್ಜಿ ಅಂದ್ರೆ ಒಂದು ಫಿಮೇಲ್ ಎನರ್ಜಿ. ಒಂದು ಫಿಮೇಲ್ ಎನರ್ಜಿ ಯಾರು ಬೇಕಾದ್ರೂ ಆಗಿರ್ಬೋದು, ಅವರ ತಾಯಿ ಆಗಿರ್ಬೋದು, ಅವರ ಸಿಸ್ಟರ್ಸ್ ಆಗಿರ್ಬೋದು, ಅವ್ರ ಫ್ರೆಂಡ್ ಆಗಿರ್ಬೋದು.
ಯಾರ್ ಬೇಕಾದ್ರೂ ಆಗಿರ್ಬೋದು. ನನಗೆ ಮೆಜಾರಿಟಿ ನನ್ಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ ಅವರ ತಾಯಿ ಎನರ್ಜಿ, ಮದರ್ ಎನರ್ಜಿ ಕಾಣಿಸ್ತಾ ಇದೆ. ಮೇ ಬಿ ಒಂದು ಕನೆಕ್ಷನ್ ಅಲ್ಲಿ there is a third party situation. ನಿಮ್ಮ ವ್ಯಕ್ತಿ ಅವರ ಮದರ್ ಇಂದ ತುಂಬಾನೇ ಡಾಮಿನೇಟ್ ಆಗ್ತಾ ಇದ್ದಾರೆ, ಕಂಟ್ರೋಲ್ ಆಗ್ತಾ ಇದ್ದಾರೆ. ಕೆಲವೊಂದ್ ಕಡೆ ಅವರು ನಿಮ್ಮ ಜೊತೆಗೆ ಸರಿಯಾಗಿ ಮಾತುಕತೆ ಮಾಡ್ತಾ ಇಲ್ಲ, ಅಥವಾ ನಿಮ್ಮಿಬ್ರ ಮಧ್ಯೆ ಕಂಪ್ಲೀಟ್ ಆಗಿ ಆ ಒಂದು ಕಾನ್ವರ್ಸೇಷನ್ ಏನಿದೆ ವಿತ್ ಅಂದ್ರೆ ಒಂದ್ ಮಂತ್ ಅಲ್ಲಿ ತುಂಬಾನೇ ಚೇಂಜಸ್ ಆಗಿದೆ ನಿಮ್ಮ ಕನೆಕ್ಷನ್ ಅಲ್ಲಿ. ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಕಾಣಿಸ್ತಾ ಇದೆ, ತುಂಬಾನೇ ಕಾನ್ಫ್ಲಿಕ್ಷನ್ಸ್ ಕಾಣಿಸ್ತಾ ಇದೆ, ತುಂಬಾ ಜಗಳ, ತುಂಬಾನೇ ಆರ್ಗ್ಯುಮೆಂಟ್ಸ್ ನಿಮ್ಮಿಬ್ಬರ ಮಧ್ಯೆ, ತುಂಬಾನೇ there is lot of ನಂಗೆ ಜಗಳ ಕಾಣಿಸ್ತಾ ಇದೆ, ಆರ್ಗ್ಯುಮೆಂಟ್ಸ್ ಕಾಣಿಸ್ತಾ ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಗೆ ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಮಾತಾಡಿಸ್ತಾ ಇಲ್ಲ. ಯಾಕಂತಂದ್ರೆ ಅವರ ಒಂದು ತಾಯಿ ನಿಮ್ಮ ಪಾರ್ಟ್ನರ್ನ ಕಂಟ್ರೋಲ್ ಮಾಡ್ತಾ ಇರ್ಬೋದು, ಡಾಮಿನೇಟ್ ಮಾಡ್ತಾ ಇರ್ಬೋದು. ನೀನ್ ಅವ್ರ ಜೊತೆಗೆ ಮಾತಾಡಬಾರ್ದು, ನಿನಗೆ ನಾನ್ ಬೇಕಾ ಅವ್ರು ಬೇಕಾ, ಈ ತರ ನಿಮ್ಮ ಪಾರ್ಟ್ನರ್ ಹತ್ರ ನಡ್ಕೊಳ್ತಾ ಇರ್ಬೋದು. ಸೊ ಇಲ್ಲಿ ಅವರ ತಾಯಿಯಿಂದ ಈ ಒಂದು ಕನೆಕ್ಷನ್ ಅಲ್ಲಿ ಅಪೋಸ್ ನಡೀತಾ ಇದೆ. ಮೇ ಬಿ ನೀವು ಅವ್ರ ತಾಯಿ ಜೊತೆನೂ ಮಾತಾಡಿರ್ಬೋದು, ಅವ್ರ ತಾಯಿಗೆ ನೀವಂದ್ರೆ ಇಷ್ಟ ಇಲ್ಲದೆ ಇರ್ಬೋದು, ಅಥವಾ ಈ ಒಂದು ಕನೆಕ್ಷನ್ ಬಗ್ಗೆ ನಿಮ್ಮ ಪಾರ್ಟ್ನರ್ ಮಾತಾಡಿರ್ಬೋದು. ಬಟ್ ಈ ಒಂದು ಅವರ ತಾಯಿ ಒಂದು ಕನೆಕ್ಷನ್ಗೆ ಅವ್ರು ಓಕೆ ಹೇಳ್ತಾ ಇಲ್ಲ. ಸೊ ಇದೆಲ್ಲಾನು ಕೂಡ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಬಟ್ ಡೆವಿಲ್ ಕಾರ್ಡ್ ಇದೆ. ಸೊ I think ನಿಮ್ಮ ಪಾರ್ಟ್ನರ್ ಮೇಲೆ ಸದ್ಯಕ್ಕೆ ಮ್ಯಾನ್ಪುಲೇಷನ್ ನಡೀತಾ ಇದೆ ಅಂತ ಹೇಳ್ಬೋದು. ನಿಮ್ಮ ಪಾರ್ಟ್ನರ್ ಒಂದು ಇಲ್ಯೂಷನ್ಗೆ ಹೋಗ್ತಾ ಇದೆ, ಅಂದ್ರೆ ಭ್ರಮೆಗೆ ಹೋಗ್ತಾ ಇದ್ದಾರೆ. ಅವರ ತಾಯಿ ಮಾತು, ಅವರ ಫ್ರೆಂಡ್ಸ್ ಮಾತು, ಅವರ ಫ್ಯಾಮಿಲಿ ಮಾತು ಜಾಸ್ತಿ ಕೇಳಿ ಕೇಳಿ ನಿಮ್ಮ ವ್ಯಕ್ತಿ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ, ಮ್ಯಾನ್ಪುಲೇಟ್ ಆಗ್ತಾ ಇದ್ದಾರೆ. ಸೊ ಯಾಕಂತಂದ್ರೆ ನಿಮ್ಮ ವ್ಯಕ್ತಿನ ಯಾಮಾರಿಸ್ತಾ ಇದ್ದಾರೆ. ಹೆಂಗೆ ಅಂತ ಅಂದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಅನ್ನೋದು ಈ ಒಂದು ವ್ಯಕ್ತಿಗೆ ಡೇ ಬೈ ಡೇ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗೋ ರೀತಿನಲ್ಲಿ ನಿಮ್ಮ ಪಾರ್ಟ್ನರ್ಗೆ ತುಂಬಾ ರೂಮರ್ಸ್ ಮಾತ ಅಂದ್ರೆ ರೂಮರ್ಸ್, ಗಾಸಿಪ್ಸ್, ನಿಮ್ಮ ಬಗ್ಗೆ ಇಲ್ದಿ ಸಲ್ದಿದ್ನ ಹೇಳೋದು, ನೆಗೆಟಿವ್ ಆಗಿ ಹೇಳೋದು, ನಿಮಗೆ ದ್ವೇಷ ಬರೋ ತರ ಮಾಡೋದು, ಅಥವಾ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ದ್ವೇಷ ಬರೋ ಹಾಗೆ ಮಾತಾಡೋದು, ಇದೆಲ್ಲಾನು ನಡೀತಾ ಇದೆ, ಮ್ಯಾನ್ಪುಲೇಷನ್ ನಡೀತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಸೊ ಸದ್ಯಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರನೂ ಬರಕ್ಕಾಗಲ್ಲ, ಅವರ ತಾಯಿನೂ ಅಪೋಸ್ ಮಾಡೋದಿಕ್ಕಾಗಲ್ಲ. ಈ ಒಂದು ವ್ಯಕ್ತಿ ಒಂದು ಬಿಸಿ ತುಪ್ಪದ ತರ ಈ ಒಂದು ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. Because ಈ ಒಂದು ವ್ಯಕ್ತಿಗೆ ಟು ಬಿ ಫ್ರಾಂಕ್ ಅವ್ರ ಮೈಂಡ್ ಅಲ್ಲಿ ನಿಮ್ಗೆ ಚೀಟಿಂಗ್ ಮಾಡ್ಬೇಕು, ನಿಮ್ಮಿಂದ ದೂರ ಹೋಗ್ಬೇಕು, ಸೆಪರೇಟ್ ಆಗ್ಬೇಕು ಅನ್ನೋ ಆಸೆಗಳೇ ಇಲ್ಲ. Because ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಲೈಫ್ ನ ತುಂಬಾ ಚೆನ್ನಾಗಿ ಲೀಡ್ ಮಾಡ್ಬೇಕು, ಪ್ರೀತಿನಲ್ಲಿ ಇರ್ಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಒಂದು ಪ್ರಿಯಾರಿಟಿ. ಬಟ್ ಇವಾಗ ಸದ್ಯಕ್ಕೆ ಅವರ ಪರಿಸ್ಥಿತಿ ಯಾವ ತರ ಇದೆ ಅಂದ್ರೆ ಅವರ ಮನೆಯಲ್ಲಿ ಏನ್ ಹೇಳ್ತಾ ಇದ್ರೆ ಅದನ್ನ ಕೇಳೋದ್ ಬಿಟ್ರೆ ಈ ಒಂದು ವ್ಯಕ್ತಿ ಯಾವ್ದೇ ರೀತಿ ಆಪ್ಷನ್ಸ್ ಇಲ್ಲ. Because ಆ ಒಂದು ವ್ಯಕ್ತಿ ಅವರ ಫ್ಯಾಮಿಲಿನ ತುಂಬಾ ಪ್ರೀತಿಸ್ತಾರೆ, ಮೇನ್ಲಿ ಅವರ ತಾಯಿನ ತುಂಬಾ ಪ್ರೀತಿಸ್ತಾರೆ. ಸೊ ಇವರು ತಾಯಿ ಮಗ್ಗ ಅಥವಾ ತಾಯಿ ಮಗಳು ಈ ತರ ಹೇಳ್ಬೋದು. ಸೊ ಡೆಫಿನೆಟ್ಲಿ ಅವ್ರ ತಾಯಿ ನಿಮ್ಮನ್ನ ಬಿಟ್ಕೊಡಕ್ ರೆಡಿ ಇಲ್ಲ. ಅಂದ್ರೆ ನಿಮ್ಮ ಹತ್ರ ನೀವು ಅವರ ಅಂದ್ರೆ ಅವರ ಒಂದು ಮಕ್ಕಳನ್ನ ಬಿಟ್ಕೊಡಕ್ ರೆಡಿ ಇಲ್ಲ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಏಸ್ ಆಫ್ ಸೋರ್ಡ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ, ಏಸ್ ಆಫ್ ಕಪ್ಸ್ ಇದೆ. ಈ ಮೂರು ಏಸ್ ಕಾರ್ಡ್ ಬಂದಿರೋದ್ರಿಂದ I am strongly getting that energy within 1 month ಅಲ್ಲಿ ಒಂದು ವ್ಯಕ್ತಿ ಅವರ ಮನೆಯಲ್ಲಿ ಕನ್ವಿನ್ಸ್ ಮಾಡಿ ಒಂದು ಕನೆಕ್ಷನ್ಗೆ ಓಕೆ ಅನ್ನೋ ಹಾಗೆ ಮಾಡ್ತಾರೆ. ಬಟ್ ಸದ್ಯಕ್ಕೆ ಮ್ಯಾನಿಪುಲೇಷನ್ ನಡೀತಾ ಇದೆ. ಈ ಒಂದು ವ್ಯಕ್ತಿ ಅದರಿಂದ ಆಚೆಗೆ ಬರ್ತಾರೆ, ಎಲ್ಲ ಮ್ಯಾನಿಪುಲೇಷನ್ ಇಂದ ಆಚೆಗೆ ಬಂದು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. But I am not getting any kind of energy. ಇವಾಗ ಸದ್ಯಕ್ಕೆ ನಿಮ್ಮಿಂದ ದೂರ ಆಗ್ಬೇಕು ಅಂತ ಇಂಟೆನ್ಷನ್ ಇಲ್ಲ. ಸೊ ಸದ್ಯಕ್ಕೆ ಅವ್ರ ತಾಯಿ ಮಾತು ಕೇಳಬೇಕು, ಅವ್ರ ಫ್ಯಾಮಿಲಿ ಮಾತು ಕೇಳಬೇಕು, ಎಲ್ಲಾನು ಕೂಡ ಟೈಮ್ ಬಂದಾಗ ನನ್ ಮಾತು ಕೇಳೋ ಹಾಗೆ ನಾನು ಮಾಡ್ಕೋತೀನಿ ಅನ್ನೋದು ಇದೆ. ಬಟ್ ಮ್ಯಾನಿಪುಲೇಷನ್ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ, ಬ್ರೈನ್ ವಾಶ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಕೊಡೋದಿಲ್ಲ, ಎಂದಿಗೂ ಬಿಟ್ಕೊಡೋದಿಲ್ಲ. ಸೊ ಸದ್ಯಕ್ಕೆ ಇವಾಗ ಅವ್ರ ಮಾತು ಕೇಳ್ತಾ ಇದ್ದಾರೆ, ಬಟ್ ಇವಾಗ ಅವ್ರ ಮೈಂಡ್ ತುಂಬಾನೇ ಡಿಸ್ಟರ್ಬ್ ಆಗಿದೆ. ಅವ್ರು ಸರಿಯಾಗಿ ಒಂದು ಆಕ್ಷನ್ ತಗೊಳೋದಿಕ್ ಆಗ್ತಾ ಇಲ್ಲ ನಿಮ್ಮ ಬಗ್ಗೆನೂ. ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಪಾಸಿಟಿವ್ ಆಗೇ ಇದ್ದಾರೆ, ಬಟ್ ಅವರ ಫ್ಯಾಮಿಲಿಯವರು, ಅವರ ಮದರು ತುಂಬಾ ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಪ್ರೊಜೆಕ್ಟ್ ಮಾಡ್ತಾ ಇರ್ಬೋದು. ಸೊ ಸ್ವಲ್ಪ ಒಂದು ವ್ಯಕ್ತಿಯ ಮನಸ್ಥಿತಿ ಅಲ್ಲಿ ಇಲ್ಲಿ ಹೋಗ್ತಾ ಇರ್ಬೋದು. ಅದು ಬಿಟ್ರೆ ಈ ಒಂದು ವ್ಯಕ್ತಿ ನಿಮ್ಗೆ ಡೆಫಿನೆಟ್ಲಿ ನಿಮಗೇನ್ ಕೊಡ್ಬೇಕು, ಅವ್ರೇನ್ ಪ್ರಾಮಿಸ್ ಮಾಡಿದಾರೆ ಅದನ್ನ ಅವ್ರ ವರ್ಡ್ನ ಅವರು ಉಳಿಸ್ಕೊಳ್ತಾರೆ ಅಂತ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಡೆಫಿನೆಟ್ಲಿ ಪ್ರೀತಿ ಇಲ್ಲ, ಕೇರ್, ಕಾಳಜಿ. ಅಂಡ್ ಈ ಒಂದು ವ್ಯಕ್ತಿ ತುಂಬಾ ಇನ್ನೋಸೆಂಟ್ ಇದ್ದಾರೆ. ಅವರು ಯಾರನ್ನ ನಂಬಬೇಕು, ಯಾರು ನಂಬಾರ್ದು ಏನೂ ಗೊತ್ತಿಲ್ಲ, ಎಲ್ಲ ಈಕ್ವಲ್ ಆಗಿ ಎಲ್ಲಾರನ್ನೂ ನಂಬಿಡ್ತಾರೆ. ಈ ತರ ಎನರ್ಜೀಸ್ ಕಾಣಿಸ್ತಾ ಇದೆ ಅಂತ ಹೇಳ್ತಾ God bless you guys.